ನಾವು ಬಿಜೆಪಿ ಪರ ಅಲ್ಲ,
ನಾವು ಜೆಡಿಎಸ್ ಪರವೂ ಅಲ್ಲ,
ನಾವು ಕಾಂಗ್ರೆಸ್ ಪರ ಅಲ್ವೇ ಅಲ್ಲ.
ಸುದ್ದಿಯೇ ನಮ್ಮ ಧರ್ಮ. ನಾವು ರೈಟೂ ಅಲ್ಲ,
ನಾವು ಲೆಫ್ಟೂ ಅಲ್ಲ.
ನಮ್ದೇನಿದ್ರು ಸ್ಟ್ರೇಟ್, ಜನರಿಗಾಗಿ ಫೈಟ್.
ಜನರೇ ನಮಗೆ ಹೈಕಮಾಂಡ್.
ನಮಸ್ಕಾರ, ಕರ್ನಾಟಕ ವಾರ್ತೆಗೆ ಸ್ವಾಗತ. ಕಲಬುರಗಿ ವಿಶ್ವವಿದ್ಯಾಲಯದಿಂದ ಒಂದು ದೊಡ್ಡ ಎಡವಟ್ಟಾಗಿದೆ. ಪದವಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯೇ ಅದಲು ಬದಲಾದಂಥ ಒಂದು ಕಥೆ ಇದು. ಪರೀಕ್ಷೆ ಇದ್ದ ವಿಚ ವಿಷಯದ ಬದಲು ಬಂದಿದ್ದು ಬೇರೆ ಸಬ್ಜೆಕ್ಟ್ನ ಪೇಪರ್. ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ನಡೆದಿರುವಂಥ ಒಂದು ಮಹಾ ಎಡವಟ್ಟಿದು. ಪದವಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯೇ ಚೇಂಜ್ ಚೇಂಜ್ ಆಗಿದೆ. ಪರೀಕ್ಷೆ ಇದ್ದ ವಿಷಯದ ಬದಲು ಬಂದಿದ್ದು ಬೇರೆ ಸಬ್ಜೆಕ್ಟ್ನ ಪೇಪರ್. ಬೇರೆ ವಿಷಯದ ಪ್ರಶ್ನೆ ಪತ್ರಿಕೆ ಕಳುಹಿಸಿ ವಿಶ್ವವಿದ್ಯಾಲಯ ಮಹಾ ಎಡವಟ್ಟನ್ನು ಮಾಡಿಕೊಂಡಿದೆ. ಬಿ ಎಸ್ ಸಿ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗೆ ಪರೀಕ್ಷೆ ನಡೀತಾ ಇದೆ. ಸೆಕೆಂಡ್ ಸೆಮ್ ಸಸ್ಯಶಾಸ್ತ್ರ ವಿಶಾರದ ಪ್ರಶ್ನೆ ಪತ್ರಿಕೆ ಬಂದ ಆರೋಪ ಇದೆ. ಆಗಸ್ಟ್ ಆರರಂದು ನಡೆಯಬೇಕಿದ್ದ ಗಣಿತಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆ ಇದು. ಇನ್ನು ಗುಲ್ಬರ್ಗಾ ವಿವಿ ವ್ಯಾಪ್ತಿಯ ಎಲ್ಲ ಕಾಲೇಜುಗಳಲ್ಲೂ ಪತ್ರಿಕೆಗಳು ಬದಲಾಗಿದ್ದಾವೆ. ಬಂಡಲ್ ಮೇಲೆ ಸಸ್ಯಶಾಸ್ತ್ರ ಅಂತಾನೆ ಹೆಸರಿತ್ತಂತೆ, ಆದರೆ ಒಳಗಡೆ ನೋಡಿದ್ರೆ ಗಣಿತಶಾಸ್ತ್ರದ ಪ್ರಶ್ನೆ ಪತ್ರಿಕೆಗಳು ಇದ್ದವಂತೆ. ಇದರಿಂದ ಅರ್ಧ ಗಂಟೆ ತಡವಾಗಿ ಪರೀಕ್ಷೆ ಆರಂಭ ಆಗಿದೆ. ಪೇಪರ್ಸ್ ಬದಲಾದ ಬಗ್ಗೆ ವಿಶ್ವವಿದ್ಯಾಲಯಕ್ಕೆ ವಿವಿಧ ಕಾಲೇಜು ಮುಖ್ಯಸ್ಥರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿಶ್ವವಿದ್ಯಾಲಯ ಆಡಳಿತದ ಬಗ್ಗೆ ಉಪನ್ಯಾಸಕರು, ಪಾಲಕರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ವಿಶ್ವವಿದ್ಯಾಲಯದಲ್ಲಿ ಈ ರೀತಿಯೆಲ್ಲ ಆಗುತ್ತೆ ಅಂತ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯಪ್ಪ. ಇಷ್ಟೊಂದು ಕೇರ್ಲೆಸ್ ಮಾಡ್ತಾರ ಯಾರಾದರೂ? ಹೌದಾ, ಆಗಿರುತ್ತೆ, ಸುಮ್ಮನೆ ಅಲ್ಲ. ಆದರೂ ಕೂಡ ಒಂದು ಪರೀಕ್ಷೆ ಅಂತ ಬಂದಾಗ ಪ್ರಶ್ನೆ ಪತ್ರಿಕೆಯನ್ನ ಎಷ್ಟು ಜೋಪಾನವಾಗಿಡ್ತಾರೆ, ಎಷ್ಟು ಜೋಪಾನವಾಗಿಡ್ತಾರೆ. ಆದರೂ ಕೂಡ ಈ ರೀತಿಯಾದಂಥ ನಿರ್ಲಕ್ಷ್ಯದಿಂದ ಹಿಂಗಾಗಿದೆ ಅಂತಂದ್ರೆ ನಿಜಕ್ಕೂ ಆಶ್ಚರ್ಯಪ್ಪ. ಅಂದರೆ ಅಷ್ಟು ಕೇರ್ಲೆಸ್ ಮಾಡುವಂಥ ಸಿಬ್ಬಂದಿಗಳಿದಾರಾ ಆ ವಿಶ್ವವಿದ್ಯಾಲಯದಲ್ಲಿ?
ಪರೀಕ್ಷೆ ಇರೋದು ಬೇರೆ ಸಬ್ ಸಬ್ಜೆಕ್ಟ್ದು, ಆದರೆ ಪೇಪರ್ ಬಂದಿರೋದು ಬೇರೆ ವಿಷಯದ್ದು. ಇದು ಹೆಂಗೆ ಸಾಧ್ಯ? ಆ ಪರೀಕ್ಷೆ ಕುಳಿತಂಥ ವಿದ್ಯಾರ್ಥಿಗಳೇ ಆಶ್ಚರ್ಯ ಆಗೋಗ್ಬಿಡ್ತಾರೆ ಒಂದು ಒಂದು ಕ್ಷಣ ಇದನ್ನೆಲ್ಲ ನೋಡ್ಬಿಟ್ರೆ. ಪರೀಕ್ಷೆ ಇದ್ದ ವಿಷಯದ ಬದಲು ಬಂದಿದ್ದು ಬೇರೆ ಸಬ್ಜೆಕ್ಟ್ನ ಪೇಪರ್, ಬೇರೆ ವಿಷಯದ ಪ್ರಶ್ನೆ ಪತ್ರಿಕೆ ಕಳುಹಿಸಿ ವಿಶ್ವವಿದ್ಯಾಲಯ ಮಹಾ ಎಡವಟ್ಟನ್ನ ಮಾಡಿಕೊಂಡಿದೆ. ಬಿ ಎಸ್ ಸಿ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗೆ ಪರೀಕ್ಷೆ ನಡೀತಾ ಇದೆ. ಸೆಕೆಂಡ್ ಸೆಮ್ ಸಸ್ಯಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆ ಬಂದಿದೆ ಅನ್ನುವ ಆರೋಪ ಇದು. ಆಗಸ್ಟ್ ಆರರಂದು ನಡೆಯಬೇಕಿದ್ದ ಗಣಿತಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಎಲ್ಲ ಕಾಲೇಜುಗಳಲ್ಲೂ ಪ್ರಶ್ನೆ ಪತ್ರಿಕೆಗಳು ಬದಲಾಗಿದ್ದಾವೆ. ಬಂಡಲ್ ಮೇಲೆ ಸಸ್ಯಶಾಸ್ತ್ರ ಎಂದೇ ಹೆಸರಿತ್ತಂತೆ. ಈಗ ಪೇಪರ್ ಒಳಗಡೆ ಇರ್ತವೆ, ಬಂಡಲ್ ಇರುತ್ತಲ್ಲ ಅದು, ಅದನ್ನ ನೋಡಿದ್ರೆ ಸಸ್ಯಶಾಸ್ತ್ರ ಅಂತಾನೆ ಹೆಸರಿತ್ತಂತೆ ಅದರ ಮೇಲೆ. ಆದರೆ ಒಳಗಡೆ ತೆಗೆದು ನೋಡಿದ್ರೆ ಗಣಿತಶಾಸ್ತ್ರದ ಪ್ರಶ್ನೆ ಪತ್ರಿಕೆಗಳು ಇದಾವಂತೆ. ಇದರಿಂದ ಅರ್ಧ ಗಂಟೆ ತಡವಾಗಿ ಪರೀಕ್ಷೆ ಆರಂಭ ಆಗಿದೆ. ಇದನ್ನು ನೋಡಿದಂಥ ವಿದ್ಯಾರ್ಥಿಗಳೇ ಶಾಕ್ಗೆ ಒಳಗಾಗ್ಬಿಟ್ಟಿದ್ದಾರೆ ಒಂದು ಕ್ಷಣ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಈ ರೀತಿಯಾಗೂ ಕೂಡ ಎಡವಟ್ಟು ಮಾಡ್ಕೊಳ್ಬಹುದಾ ಅಂತ ವಿಶ್ವವಿದ್ಯಾಲಯ ಹೇಗಾಯ್ತಿದೆಯಲ್ಲ, ಏನ್ ಹೇಳ್ತಾ ಇದೆ ಆಡಳಿತ ಮಂಡಳಿ?
ಹೌದು ರಾಮ್, ಏನು ಅಂದ್ರೆ ಗುಲ್ಬರ್ಗ ವಿಶ್ವವಿದ್ಯಾಲಯವು ಮತ್ತೊಂದು ಎಡವಟ್ಟು ಮಾಡಿಕೊಳ್ಳುವ ಮೂಲಕ ಸುದ್ದಿಯಾಗಿರುವಂತದ್ದು. ಗುಲ್ಬರ್ಗ ವಿಶ್ವವಿದ್ಯಾಲಯ ವ್ಯಾಪ್ತಿಯ ವಿವಿಧ ಕಾಲೇಜುಗಳಲ್ಲಿ ಜುಲೈ ಹನ್ನೊಂದರಂದು ನಡೆದ ಪದವಿ ಪರೀಕ್ಷೆಯಲ್ಲಿ ಪರೀಕ್ಷೆ ಇದ್ದದ್ದು ಒಂದು ವಿಷಯವಾದ್ರೆ ವಿವಿ ಕಳಿಸಿದ್ದು ಬೇರೆ ವಿಷಯದ ಪ್ರಶ್ನೆ ಪತ್ರಿಕೆ ಎಂಬ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನು ಬಿ ಎಸ್ ಸಿ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗೆ ನಡೆಯುತ್ತಿರುವ ಪರೀಕ್ಷೆಯಲ್ಲಿ B S C second sem ಪರೀಕ್ಷೆಯ ಸಸ್ಯಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆಗಳು ಬದಲು ಮಾಡಲಾಗಿದೆ ಎನ್ನಲಾಗ್ತಿದೆ. ಇನ್ನು ರಾಜ್ಯ ಪಠ್ಯಕ್ರಮದ ಸಸ್ಯಶಾಸ್ತ್ರ ಪರೀಕ್ಷೆ ನಡೆದಿದೆ, ಆದರೆ ಗಣಿತ ವಿಷಯದ ಪ್ರಶ್-, ಪ್ರಶ್ನೆ ಪತ್ರಿಕೆಗಳನ್ನು ವಿವಿ ಕಳಿಸಿಕೊಟ್ಟಿದೆ ಎಂದು ಉಪನ್ಯಾಸಕರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಆಗಸ್ಟ್ ಆರರಂದು ನಡೆಯಬೇಕಿದ್ದ ಗಣಿತಶಾಸ್ತ್ರದ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕಾಲೇಜುಗಳಲ್ಲೂ ಇದೇ ರೀತಿ ಪ್ರಶ್ನೆ ಪತ್ರಿಕೆ ಬದಲಾಗಿವೆ ಎಂದು ತಿಳಿದು ಬಂದಿರುವಂತದ್ದು. ಇನ್ನು ಬಂಡಲ್ ಮೇಲೆ ಸಸ್ಯಶಾಸ್ತ್ರ ಎಂದೇ ಇತ್ತು, ಒಡೆದು ನೋಡಿದರೆ ಗಣಿತಶಾಸ್ತ್ರ ಪ್ರಶ್ನೆ ಪತ್ರಿಕೆಗಳು ಇದ್ದವು ಎಂದು ಖಾಸಗಿ ಕಾಲೇಜಿನ ಉಪನ್ಯಾಸಕರೊಬ್ಬರು ಗ್ಯಾರಂಟಿ ನ್ಯೂಸ್ಗೆ ಮಾಹಿತಿಯನ್ನ ನೀಡಿರುವಂತದ್ದು. ರಾಮ್.
Thank you ತಮ್ಮೆಲ್ಲ ಮಾಹಿತಿಗಾಗಿ. ಗಮನಿಸ್ತಾ ಇದ್ದೀವಿ ಇಲ್ಲಿ ಆ ಒಂದು ವಿಶ್ವವಿದ್ಯಾಲಯ ಅಂತ ಅಂದ್ರೆ ಗುಲ್ಬರ್ಗಾದ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಹೂವಿನ ಬಾವಿ ಬಾಬಣ್ಣ ಕುಲಪತಿಗಳು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಏನ್ ಸರ್ ಇದು ಪ್ರಶ್ನೆ ಪತ್ರಿಕೆನೇ ಚೇಂಜ್ ಆಗುತ್ತೆ, ಸೋರಿಕೆ ಆಗುತ್ತೆ, ಹೆಂಗ್ ಸರ್ ಹೆಂಗಾಯ್ತಿದೆಲ್ಲ?
ಸೋರಿಕೆ ಆಗಿಲ್ಲ ಸರ್ ಅದು.
ಹಾ
ಈಗ ಒಂದು ನಾಲ್ಕೈದು ದಿವಸದ ಕ್ವಶನ್ ಪೇಪರ್ಗಳು ಮೊದಲಿಗೆ ಕಳಿಸ್ತಾರ ಪ್ಯಾಕೆಟ್ ಅಲ್ಲಿ ಹಾಕಿ.
ಹಾ
ಆಲ್ರೆಡಿ ಪ್ಯಾಕ್ ಇರುವಂತದ್ದೇ ಒಂದು ಪೇಪರ್ ಜೊತೆಗೆ ಹೋಗಿದೆ ಸರ್. ಅದು ಸೋರಿಕೆ ಆಗಿಲ್ಲ, ಅದು ಓಪನ್ ಮಾಡಿಲ್ಲ.
ಓಪನ್ ಮಾಡಿಲ್ಲ, ಓಪನ್ ಮಾಡದೆ ಗೊತ್ತಾಗ್ಬಿಡ್ತಾ?
ಅಂದ್ರೆ ಮ್ಯಾಲೆ ಇರ್ತದಲ್ಲ ಸರ್, ಕವರ್ ಮೇಲೆ ಇರ್ತದಲ್ಲ,
ಹಾ
ಅದು ನೋಡಿಕೇಶಿಂದ ಅದು ತೆಗೆದು ಹಂಗೆ ಇಟ್ಟಿದ್ದಾರೆ ಸರ್. ಅದು ಓಪನ್ ಆಗಿಲ್ಲ ಸರ್ ಅದು.
ಓಪನ್ ಆಗಿಲ್ಲ.
ಓಪನ್ ಆಗಿಲ್ಲ ಸರ್, ಆಗಿಲ್ಲ.
ಮತ್ತೆ ಅರ್ಧ ಗಂಟೆ ಪರೀಕ್ಷೆ ಲೇಟ್ ಆಯ್ತಂತಲ್ಲ?
ಇಲ್ಲ ಸರ್, ಇಲ್ಲ ಇಲ್ಲ. ನಾನು ಬೇಕಾದ್ರೆ ನಮ್ಮ ಕಂಟ್ರೋಲರ್ ಇದ್ದಾರೆ, ಎಕ್ಸಾಮ್ ಕಂ ಕಂಟ್ರೋಲರ್, ಅವ್ರ ಜೊತೆಗೆ ನಿಮಗೆ ಮಾತಾಡಿಸ್ತೀನಿ.
ಹ್ಮ್ ಯಾವ ಪರೀಕ್ಷೆ ಇತ್ತು ಸರ್? ಯಾವ ವಿಷಯದ ಬಗ್ಗೆ ಪರೀಕ್ಷೆ ಇತ್ತು?
ಅಷ್ಟು ಡಿಟೇಲ್ ನನಗೇನು ಮಾಹಿತಿ ಬಂದಿಲ್ಲ ಸರ್. ನಾನು ಮಾತಾಡ್ತೀನಿ ಇಮಿಡಿಯೇಟ್ಲಿ ನಮ್ಮ ಕಂಟ್ರೋಲರ್ ಜೊತೆಗೆ ಮಾತಾಡಿ ತಮಗೆ ಮಾತಾಡಿ ಕ್ಲಾರಿಫಿಕೇಶನ್ ಹೇಳಿ ಹೇಳ್ತೀನಿ.
ಹಾ ಅಲ್ಲ ಸರ್, ನೀವು ಕುಲಪತಿಗಳು, ನಿಮಗೆ ಮಾಹಿತಿ ಇಲ್ಲದೆ ಇದೆಲ್ಲ ಹೆಂಗೆ ಸರ್, ಹೆಂಗೆ ಹೋಗಕ್ಕೆ ಸಾಧ್ಯ?
ಇಲ್ಲ, ಅದು ಎಕ್ಸಾಮ್ ಸೆಕ್ಷನು ಆ ಕಡೆ ಇಂಡಿಪೆಂಡೆಂಟ್ ಆಗಿ ಆಗ್ತಾ ಇರ್ತದಲ್ಲ ಸರ್,
ಹಾ
ಅವ್ರು ನಮಗೆ ನೋಟಿಸ್ ತಗೊಂಡು ಬಂದ್ರೆ ಗೊತ್ತಾಗುತ್ತೆ ಇದ್ರ ಬಗ್ಗೆ ಪಕ್ಕ ಮಾಹಿತಿ.
ಈಗ ಪ್ರಶ್ನೆ ಪತ್ರಿಕೆಗಳು ಕಲಬುರಗಿ ವಿಶ್ವವಿದ್ಯಾಲಯದಿಂದ ತಾನೇ ಹೋಗೋದು?
ಹೌದು ಸರ್, ಅಲ್ಲಿ ಎಕ್ಸಾಮ್ ಸೆಕ್ಷನ್ ಅಂತ ಸಪ್ರೇಟೇ ಇರ್ತದೆ ಸರ್,
ಹಾ
ಅದಕ್ಕೆ ಕಂಟ್ರೋಲರ್ ಅಂತ ಇರ್ತಾರೆ.
ಹ್ಮ್
ನಾನು ಡಿಟೇಲ್ ಅವ್ರ ಕಡೆಯಿಂದ ಮಾಹಿತಿ ತಗೊಂಡು ಪಾಸ್ ಮಾಡ್ತೀನಿ ನಿಮಗೆ.
ಈಗ ಬಂಡಲ್ ಮೇಲೆ ಸಸ್ಯಶಾಸ್ತ್ರ ಅಂತ ಹೆಸರಿತ್ತಂತೆ ಸರ್, ಅದ್ರ ಒಳಗಡೆ ತೆಗೆದು ನೋಡಿದ್ರೆ ಗಣಿತಶಾಸ್ತ್ರದ ಪ್ರಶ್ನೆ ಪತ್ರಿಕೆಗಳಿದ್ವಂತೆ.
ಹಾಂ,
ಅದು ನೀವು ಹೇಳ್ತಾ ಇದ್ದೀರಾ ಅದನ್ನ ಓಪನ್ನೇ ಮಾಡಿಲ್ಲ ಅಂತ.
ಅಂದ್ರೆ ಸರ್ ಅವು ಎಸ್ ಸರ್, ಅದ್ರ ಒಳಗಡೆ ಟ್ವೆಂಟಿ ಟ್ವೆಂಟಿ ಇರುವಂಥವು ಒಂದೊಂದು ಪ್ಯಾಕೆಟ್ ಇರ್ತದೆ ಸರ್, ಪೂರಾ ಬಂಡಲಲ್ಲಿ ಒಳಗಡೆ
ಹಾ ಈಗ
ಸರ್. ಒಂದೊಂದರಲ್ಲಿ ಹತ್ತತ್ತು ಪ್ಯಾಕೆಟ್ಗಳು ಹಾಕಿ ಕಳಿಸ್ತಾರೆ ಸರ್.
ಹಾ
ಅದರಲ್ಲಿ ಒಂದು ಪ್ಯಾಕೆಟ್ ನೆಕ್ಸ್ಟ್ ಯಾವುದೋ ಒಂದು ಹದಿನೈದು ತಾರೀಕಿಗೆ ಇರುವಂತಹ ಪೇಪರು ಒಳಗಡೆ ಇದೆ ಅಂತ ಪ್ಯಾಕೆಟ್ ಇದೆ, ಓಪನ್ ಮಾಡಿಲ್ಲ.
ಹಾ
ಅದು ನೋಡಿ ಹಂಗ ತೆಗೆದಿಟ್ಟಿದ್ದಾರೆ, ಅದು ಓಪನ್ ಮಾಡಿಲ್ಲ ಸರ್ ಯಾರು.
ಈಗ ಈ ಗಣಿತಶಾಸ್ತ್ರದ ಸರ್, ಈಗ ಗಣಿತ ವಿಷಯದ ಶ ಅಂದ್ರೆ ಗಣಿತಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಅಲ್ಲಿನ ವಿದ್ಯಾರ್ಥಿಗಳೇ ಡೌಟ್ ಪಡ್ತಿದ್ದಾರೆ ಸರ್ ಈಗ.
ಇಷ್ಟು ಮಾಹಿತಿ ನನಗೆ ಬಂದಿದೆ. ಹೌದಾ ಸರ್? ನಾನು ಅದು ಇನ್ನೊಂದು ಚೂರು ಅವ್ರಿಗೆ ಕನ್ಫರ್ಮೇಶನ್ ಮಾಡಿ ಮಾತಾಡ್ತೀನಿ ಸರ್ ತಮಗೆ. ಹಾಂ, ನನಗೆ ಮಾಹಿತಿ ಬ ಹಾಂ ನಾ ಚೆಕ್ ಮಾಡ್ತೀನಿ ಸರ್ ಈಗ.
ಸರ್ ಓಕೆ ಓಕೆ ಚೆಕ್ ಮಾಡಿ ಸರ್. ಅದು ಅದು ಅಲ್ಲ ನಿಮಗೆ ಗೊತ್ತಲ್ವಾ ಈ ಥರ ಏನಾದರೂ ಆದರೆ ಎಂಥ ಎಡವಟ್ಟಿದು ಅಂತ.
ಎಸ್ ಸರ್, ಇಲ್ಲ ನಾನು ಕಂಟ್ರೋಲರ್ ನನಗೆ ಹೇಳಿದ್ದು ಅಂದ್ರೆ ಇಷ್ಟೇ ಹೇಳಿದಾರೆ ಸರ್. ಅದು ಪ್ಯಾಕೆಟ್ ಹೋಗಿದೆ, ಅದ್ರ ಜೊತೆಗೆ ಓಪನ್ ಆಗಿಲ್ಲ, ಅದನ್ನ ಹಂಗೆ ಮತ್ತೆ ಸೀಲ್ ಮಾಡಿ.
ಇಲ್ಲ, ನಾವು ಅಲ್ಲಿನ ವಿದ್ಯಾರ್ಥಿಗಳನ್ನೇ ಮಾತಾಡಿಸಿದ್ವಿ, ಅವ್ರು ಹೇಳ್ತಾ ಇದ್ರು ಇಲ್ಲ ಸರ್ ಓಪನ್ ಮಾಡಿದ್ರು ಅದನ್ನ, ಹಂಗಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಈಗದು ಅಂತ.
ಹಾಂ ಹಾಂ, ನಾನು ಮಾತಾಡ್ತೀನಿ ಸರ್, ಮಾತಾಡಿ ತಮಗೆ ಡಿಟೇಲ್ ಮಾಹಿತಿ ಹೇಳಲಿಕ್ಕೆ ಹಚ್ತೀನಿ ಅವ್ರ ಜೊತೆಯಿಂದ.
Yes sir, yes sir, thank you sir, thank you Guarantee News ಜೊತೆ ಮಾತಾಡಿದ್ದಕ್ಕೆ.
Okay sir.
ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸಲು G K cement factory plan ಮಾಡಿದೆ. ಫ್ಯಾಕ್ಟರಿ ನಿರ್ಧಾರಕ್ಕೆ ಬಾಗಲಕೋಟೆ ಜಿಲ್ಲೆಯ ಗ್ರಾಮಸ್ಥರು ಪ್ರತಿರೋಧವನ್ನು ಒಡ್ಡಿದ್ದಾರೆ. ಫ್ಯಾಕ್ಟರಿ ಸುತ್ತಮುತ್ತಲಿನ ಮೂರು ಗ್ರಾಮಸ್ಥರಿಂದ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ.
ಬೆಳೆ ಹಾನಿಗೆ ಸಮರ್ಪಕ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿ ರೈತರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವರು ಅನಾರೋಗ್ಯಕ್ಕೆ ಈಡಾಗಿರುವ ಆರೋಪ ಇದೆ, ಜನ ಜಾನುವಾರುಗಳ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಹೀಗಾಗಿ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸಲು ಗ್ರಾಮಸ್ಥರು ತಕರಾರು ತೆಗೆದಿದ್ದಾರೆ. ಫ್ಯಾಕ್ಟರಿ ಸಾಮರ್ಥ್ಯ ಹೆಚ್ಚಿಸದಿರಲು ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಈಗ ಗಮನಿಸ್ತಾ ಇದ್ದೀವಿ, ಫ್ಯಾಕ್ಟರಿ ಸುತ್ತಮುತ್ತಲಿನ ಮೂರು ಗ್ರಾಮಸ್ಥರಿಂದ ಮೂರು ಗ್ರಾಮಗಳ ಗ್ರಾಮಸ್ಥರಿಂದ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಹಲಕಿ, ಬೊಮ್ಮನ ಬುದ್ಧಿ, ನಿಂಗಾಪುರ ಗ್ರಾಮಸ್ಥರು ಫ್ಯಾಕ್ಟರಿ ಬಂದ್ಗೆ ಆಗ್ರಹಿಸಿದ್ದಾರೆ. ಬಾಗಲಕೋಟೆಯ ಮುದ್ದಾಪುರ ಗ್ರಾಮದ ಬಳಿ ಇರುವಂತ ಜೆ ಕೆ ಸಿಮೆಂಟ್ ಫ್ಯಾಕ್ಟರಿ, ಅದು ಜೆ ಕೆ ಸಿಮೆಂಟ್ ಫ್ಯಾಕ್ಟರಿ. ಫ್ಯಾಕ್ಟರಿಯಿಂದ ಧೂಳು ಬರುತ್ತೆ ಸಿಕ್ಕಾಪಟ್ಟೆ. ಫ್ಯಾಕ್ಟರಿಯಿಂದ ಹೊರಬರುವಂಥ ಧೂಳು ಮತ್ತು ಬೂದಿಯಿಂದ ಬೆಳೆ ನಷ್ಟ ಆಗ್ತಾ ಇದೆ ಅನ್ನೋ ಆತಂಕ ರೈತರಿಗೆ. ಅಫ್ಕೋರ್ಸ್ ಅಲ್ಲಿ ಏನಾದರೂ ಕಾರ್ಖಾನೆ ಇದ್ದರೆ ಅಥವಾ ಇನ್ನೇನೋ ನಡೀತಾ ಇದ್ದರೆ, ಗಣಿಗಾರಿಕೆ ಅಥವಾ ಈ ಥರ ಏನಾದರೂ ನಡೀತಾ ಇದ್ದರೆ ಆ ಧೂಳು ಅಕ್ಕಪಕ್ಕದ ಬೆಳೆಗಳ ಮೇಲೂ ಹೋಗುತ್ತೆ, ಅದು ಕೂಡ ಅಲ್ಲಿ ದುಷ್ಪರಿಣಾಮ ಬೀರುತ್ತೆ. ಜೊತೆಗೆ ಅಲ್ಲೇ ಇದ್ದಂಥ ಜನರಿಗೆ ಉಸಿರಾಡೋದಕ್ಕೂ ಕೂಡ ತೊಂದರೆ ಆಗುತ್ತೆ ಗಾಳಿಯಲ್ಲಿ ಧೂಳು ಸೇರಿಕೊಂಡು. ಜೊತೆಗೆ ಬೆಳೆ ಹಾನಿಗೆ ಸಮರ್ಪಕ ಪರಿಹಾರವನ್ನ ಕೂಡ ಕೊಟ್ಟಿಲ್ಲ ಅಂತ ರೈತರು ಆರೋಪವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಬೆಳೆ ಹಾನಿ ಹಾನಿ ಆಗಿದೆ ಅಂತ ಆಲ್ರೆಡಿ. ಈಗಾಗಲೇ ಕೆಲವರು ಅನಾರೋಗ್ಯಕ್ಕೆ ಈಡಾಗಿರುವ ಆರೋಪ ಇದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಶೋಕ್ ಹಡಪದ್ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಏನ್ ಕತೆ ಇದು? ಅದು ಬಹಳ ತೊಂದರೆ ಆಗ್ತಾ ಇದೆಯಾ ಹಾಗಾದ್ರೆ ಇಲ್ಲಿ ಇದರಿಂದ?
ಅಖಿಲೇಶ್, ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು J K factory, cement factory. Cement factory ಈಗಾಗಲೇ ಸುಮಾರು ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿರುವಂತದ್ದು. ಸಾಕಷ್ಟು ಆ, ಏನು ಯುವಕರಿಗೆ ಉದ್ಯೋಗವನ್ನ ಕಲ್ಪಿಸಿರುವಂತಹ ಸಿಮೆಂಟ್ ಫ್ಯಾಕ್ಟರಿ. ಆದ್ರೆ ಸುತ್ತಮುತ್ತಲಿನ ಸುಮಾರು ಮೂರ್ನಾಲ್ಕು ಗ್ರಾಮಗಳಿಗೆ ಇದೀಗ ಏನು ಆ ಸಿಮೆಂಟ್ ಧೂಳಾಗಿರ್ಬೋದು ಮತ್ತೆ ಕಪ್ಪು ಬೂದಿ ರೀತಿಯ ಒಂದು ಧೂಳು ಏನಿದೆ ಆ ಆ ಜನರಿಗೆ ತೊಂದರೆ ಕೊಡ್ತಾ ಇದೆ ಅಂತ ಅಲ್ಲಿನ ಏನು ಗ್ರಾಮಸ್ಥರು ಆರೋಪಿಸಿರುವಂತದ್ದು. ಹೀಗಾಗಿ ಈಗ ಸದ್ಯಕ್ಕೆ ಸುಮಾರು ಹತ್ತು ಸಾವಿರ ಟನ್ ಅಷ್ಟು ಅಲ್ಲಿ ದಿನನಿತ್ಯ ಉತ್ಪಾದನಾ ಸಾಮರ್ಥ್ಯ ಇರುವಂತಹ ಸಿಮೆಂಟ್ ಫ್ಯಾಕ್ಟರಿ. ಈ ಸಿಮೆಂಟ್ ಫ್ಯಾಕ್ಟರಿಯನ್ನ ಇದೀಗ ಹೆಚ್ಚಿನ ಉತ್ಪಾದನೆ ಮಾಡ್ಬೇಕು, ಸಾಮರ್ಥ್ಯನ ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಆ ಸಿಮೆಂಟ್ ಫ್ಯಾಕ್ಟರಿ ಆಡಳಿತ ಮಂಡಳಿ ಇದೀಗ ಮುಂದಾಗಿರುವಂತದ್ದು. ಇದಕ್ಕೆ ರೈತರು ಕೂಡ ಏನು ವಿರೋಧ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿ ಆಗಿರ್ಬೋದು ಮತ್ತೆ ಏನು ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿ ಇದ್ದಾರೆ, ಅವ್ರಿಗೂ ಕೂಡ ಅಲ್ಲಿ ಏನು ಒಂದು ಮನವಿ ಕೊಡುವಂತ ಕೆಲಸ ಮಾಡಿರುವಂತದ್ದು. ಹೀಗಾಗಿ ಹೆಚ್ಚಿಸಿ ಈಗ ಇರುವಂತಹ ಏನು ಉತ್ಪಾದನಾ ಸಾಮರ್ಥ್ಯದಿಂದಲೇ ನಮ್ಗೆ ಸಾಕಷ್ಟು ಧೂಳು ಮತ್ತೆ ಕಪ್ಪು ಬೂದಿ ಈ ರೀತಿ ಬಂದು ನಮ್ಮ ಬೆಳೆ ನಷ್ಟ ಆಗ್ತಿದೆ. ಹೀಗಾಗಿ ಬೆಳೆಗೆ ಸೂಕ್ತ ಪರಿಹಾರ ಕೊಟ್ಟಿಲ್ಲ ಅಂತ ಅಲ್ಲಿನ ರೈತರು ಕೂಡ ಆರೋಪ ಮಾಡಿರುವಂತದ್ದು.
ಅಲ್ಲದೆ ಇನ್ನೂ ಹೆಚ್ಚಿನ ಸಾಮರ್ಥ್ಯವನ್ನು ಇದಕ್ಕೆ ಕಲ್ಪಿಸಿಕೊಟ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬೆಳೆ ನಷ್ಟ ಅನುಭವಿಸ್ತೀವಿ. ಅಲ್ಲದೆ ನಮ್ಗೆ ನಮ್ಮ ಏನು ಆರೋಗ್ಯದ ಮೇಲೆ ಸಮಸ್ಯೆ ಕೂಡ ಬೀರ್ತಾ ಇರುವಂತಹ ಅಂತ ಅಲ್ಲಿ ರೈತರು ಆರೋಪ ಮಾಡಿರುವಂತದ್ದಾಗ್ಲಿ ಅಖಿಲೇಶ್. ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಏನು ವಾಯು ಮಾಲಿನ್ಯ ನಿಯಂತ್ರಣಾಧಿಕಾರಿ ಇದ್ದಾರೆ, ಅವರು ಅವರು ಈಗ ಧಾರವಾಡ ಏನು ವಲಯ ನಿಯಂತ್ರಣಾಧಿಕಾರಿಗಳಿಗೆ ಒಂದು ಆ ಟೆಸ್ಟ್ ಮಾಡೋಕೆ ಒಂದು ವಾಹನ ಇದೆ, ಆ ವಾಹನವನ್ನು ಕಳಿಸ್ಕೊಡ್ಬೇಕು ಅನ್ನೋ ಒಂದು ಲೆಟರ್ ಕೂಡ ಈಗ ಬರೆದಿರುವಂತದ್ದು ಅಖಿಲೇಶ್. ಸದ್ಯಕ್ಕೆ ಹೇಳೋದಾದ್ರೆ ರೈತರು ಅಲ್ಲಿನ ರೈತರು ಹೆಚ್ಚಿನ ಪ್ರಮಾಣ ಸಾಮರ್ಥ್ಯ ಏನು ಆ, ಈ ಉತ್ಪಾದನಾ ಸಾಮರ್ಥ್ಯವನ್ನು ಕಲ್ಪಿಸಿಕೊಡ್ಬಾರ್ದು, ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಅಲ್ಲಿನ ರೈತರು ಹೇಳ್ತಿರುವಂತದ್ದು ಅಖಿಲೇಶ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಇದ್ರ ಬಗ್ಗೆ ಮಾತಾಡೋದಕ್ಕೆ ನಿಂಗಾಪುರ ಗ್ರಾಮಸ್ಥ ಶೈಲೇಶ್ ಹಂಪಿಹೊಳಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶೈಲೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ.
ಏ ಏನದು ಸಮಸ್ಯೆ, ಏನು ಸಮಸ್ಯೆ ಆಗ್ತಾ ಇದೆ ನಿಮಗೆಲ್ಲ?
ಸರ, ಸಮಸ್ಯೆ ಅಂದ್ರೆ ಡಸ್ಟ್ ಭಾಳ ಬೀಳಾಕತೈತೆ ಸರ್ ಬೆಳೆ ಮೇಲೆ ರೀ.
ಹಾಂ
ಮತ್ತು ಈಗ ಫ್ಯಾಕ್ಟ್ರಿ ಎಕ್ಸ್ಟೆನ್ಷನ್ ಮಾಡಕ್ಕೆ ಪರ್ಮಿಷನ್ ತಗೊಳಕತ್ತಾರೆ ರೀ. ಈಗ ಏನು ಪ್ರೊಡಕ್ಷನ್ ಐತಲ್ಲ ಅದ್ರ ಅದಕ್ಕಿಂತ ಡಬಲ್ ಅವ್ರ ಪ್ರೊಡಕ್ಷನ್ ಮಾಡ್ಬೇಕಂತೇಳಿ ಪರ್ಮಿಷನ್ ಮೊನ್ನೆ ಡಿ ಸಿ ಅವ್ರನ್ನ ಕರೀಸಿ ಪರ್ಮಿಷನ್ ತೊಗೊಂಡು ತೊಗೊಳಕ್ಕೆ ಪ್ರಯತ್ನ ಮಾಡಾಕತ್ತಾರೆ ರೀ.
ಹಾಂ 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 ಹ್ಞೂ
ಅದಕ್ಕೆ ರೀ ಪಬ್ಲಿಕ್ ಮೀಟಿಂಗ್ ಕರಿಬೇಕಾಗೈತೆ ರೀ ಅವ್ರು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರನ್ನ. ಅವ್ರನ್ನ ಯಾರನ್ನೂ ಕರೀಲಾರ್ದ ಅಲ್ಪ ವರ್ಕರ್ಸ್ನ ಕುಂದ್ರಿಸಿ ಅವ್ರ ಇದನ್ನ ಮಾಡ್ಯಾರ ಅದನ್ನು.
ಹ್ಞೂ ಈಗ ನೀವು ನಿಮಗೆಲ್ಲ ಅಂದರೆ ಹಳ್ಳಿ ಜನರಿಗೆ ಈ ಗಾಳಿಯಲ್ಲಿ ಧೂಳು ಬರ್ತಾ ಇದೆಯಾ?
ಹೌದು ಸರ್, ಡಸ್ಟ್ ಬರ್ತೈತೆ ರೀ. ಒಟ್ಟು ಯಾವ ಕಾಯಿಪಲ್ಯನೂ ಸರಿಯಾಗಿ ಬರ್ತಾ ಇಲ್ಲ. ಕಬ್ಬು ಕಡಿಯಾಕ ಕೂಲಿ ಕಾರ್ಮಿಕರು ಸರಿಯಾಗಿ ಬರ್ತಾ ಇಲ್ಲ ಸರ.
ಓಕೆ, ಈಗ ಎಷ್ಟು ವರ್ಷ ಆಯ್ತಪ್ಪ ಅದಲ್ಲಿದ್ದು ಫ್ಯಾಕ್ಟ್ರಿ?
ಈ ಫ್ಯಾಕ್ಟ್ರಿ ಎರಡು ಸಾವಿರ ಏಳರಾಗ ಸ್ಟಾರ್ಟ್ ಆಗೈತೆ ಸರ.
ಎರಡು ಸಾವಿರದ ಏಳರಿಂದ ಇದೆ.
ಹಾಂ, ಏಳರಿಂದ ಇದೆ ಸರ. ಏನು ಪರಿಹಾರ ಇಲ್ಲ ರೀ, ಏನೂ ಇಲ್ಲ ರೀ.
ಸೊ ನಿಮ್ಗೆ ಅವಾಗಿಂದ ಸಮಸ್ಯೆ ಇಲ್ಲ, ಈಗ ಸಮಸ್ಯೆ ಶುರುವಾಗಿದೆಯಾ?
ಇಲ್ಲ ಸರ್, ಅವಾಗಿಂದ ಸಮಸ್ಯೆ ಐತೆ ಐತ್ರಿ ಸರ್. ಆದ್ರೆ ಯಾರೂ ನಮ್ದು ಧ್ವನಿ ಕೇಳ್ತಾ ಇಲ್ಲ ಸರ್.
ಹಾಂ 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 ನೀವು ಈಗ ಜಿಲ್ಲಾ ಜಿಲ್ಲಾಡಳಿತದ ಗಮನಕ್ಕೆ, ತಾಲೂಕು ಆಡಳಿತದ ಗಮನಕ್ಕೆ ತರ್ಬೋದಾಗಿತ್ತಲ್ಲ?
ತಂದೀವಿ ಸರ, ತಂದೀವಿ ರೀ.
ಹಾಂ
ಆದ್ರೆ ಏನೈತ್ರಿ, ಯಾರೂ ಕ್ರಮ ತಗೋತಾ ಇಲ್ಲ ಸರ.
ಹಾಂ ಯಾರ್ಯಾರ ಗಮನಕ್ಕೆ ತಂದಿದ್ರಿ ಇದನ್ನ?
ಮೊನ್ನೆ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ ತಂದೀವಿ ರೀ, ಡಿ ಸಿ ಅವ್ರಿಗೆ ತಂದೀವಿ ರೀ. ಅದಕ್ಕಿಂತ ಮೊದಲು ಅವ್ರು ಏನ ಮಾಡಿದ್ರೆ ಸರ್ ಹೊಳ್ಳಿ ನಮ್ಮ ಮ್ಯಾಲೆ ರೀ ಕೇಸ್ ಮಾಡ್ತಾರೆ ಸರ್, ರೈತರ ಮ್ಯಾಲೆ ರೀ ದಬ್ಬಾಳಿಕೆ ಮಾಡ್ತಾರೆ ಸರ್.
ಹಾಂ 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 ಓಕೆ.
ಅವ್ರು ಯಾರ್ಯಾರನ್ನ ಬಳಸ್ಕೊ ಬಳಸ್ಕೋಬೇಕಾಗೈತಲ್ರಿ, ಎಲ್ಲಾರನ್ನೂ ಅಧಿಕಾರಿಗಳನ್ನ ಬಳಸ್ಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಸರ್.
ಹಾಂ, ಈಗ ನಿಮ್ಮ ಊರುಗಳಿಂದ ಎಷ್ಟು ದೂರ ಇದೆ ಅದು ಫ್ಯಾಕ್ಟ್ರಿ?
ಆದ್ರ ಆದ್ರಿಂದ ಭಾಳ ದೂರ ಇಲ್ಲ ಸರ್, ಹತ್ರನ ಐತ್ರಿ, ನಮ್ಮ ಸೀಮಿಗೆ ಐತ್ರಿ ಸರ್. ಅದು ಬೌಂಡ್ರಿನ ರೀ, ಅದು ಲಾಸ್ಟ್ ಅದು ಮುದ್ದಾಪುರ ರೀ.
ಹಾಂ
ನಮ್ದು ಬೊಮ್ಮನ್ ಬುದ್ನಿ ಹಲ್ಕಿ ನಿಂಗಾಪುರ ಬರ್ತೈತೆ ಸರ್.
ಹಾಂ ಹಂಗಾದ್ರೆ ಆ ಧೂಳಿಂದ ಭಾಳ ನಷ್ಟ ಆಗಿರಬೇಕು ಬೆಳೆಯೆಲ್ಲ.
ಭಾಳ ಸರ್, ಜನವಾರಿಗೂ ತೊಂದ್ರೆ ಸರ, ಇಲ್ಲಿ ಮನುಷ್ಯರಿಗೂ ತೊಂದ್ರೆ ಐತ್ರಿ,
ಹಾಂ,
ಭಾಳ ನಷ್ಟ ಐತ್ರಿ ಸರ್.
ಒಳ್ಳೆ Hazardous waste ತಂದು ರೀ ಸುಡ್ತಾರೆ ಸರ್ ಅದ್ರೊಳಗೆ ರೀ ಪ್ಲಾಂಟ್ನ್ಯಾಗ ರೀ.
Okay okay Shailesh. ಓಕೆ, ನೀವೀಗ ಈಗ ಬೇರೆ ಬೇರೆ ಅಧಿಕಾರಿಗಳನ್ನೆಲ್ಲ ಸಂಪರ್ಕ ಮಾಡಿದಿರಿ.
ಹ್ಞೂ ರೀ.
ಅದಕ್ಕಿಂತ ಮುಂಚೆ ಈ ಫ್ಯಾಕ್ಟರಿ ಓನರ್ನೇನಾದರೂ ಸಂಪರ್ಕ ಮಾಡಿದ್ರಾ? ಅವ್ರ ಬಳಿ ಏನಾದರೂ ಹೋಗಿ ಮನವಿ ಮಾಡ್ಕೊಂಡಿದ್ರಾ?
ಇಲ್ಲ ಸರ್, ಅವ್ರ ಮಟ್ಟ ನಮ್ಮನ್ನು ಮುಟ್ಟಾಕ ಗೇಟ್ನ್ಯಾಗ ಒಳಗೆ ಬಿಡಂಗಿಲ್ಲ ಸರ.
ಹಾಂ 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 ಹಾಂ
ಅವ್ರು ಕೂಡ ನಮ್ಮ ಸಂಪರ್ಕ ಮಾಡಂಗಿಲ್ಲ ರೀ. ನಡು ಒಂದು ನಾಲ್ಕು ಮಂದಿ ಅದಾರ ಸರ್, ಅವರು ಅವ್ರು ನಮ್ಮನ್ನ ಒಳಗೆ ಗೇಟ್ನ್ಯಾಗ ಬಿಡಿಸ್ಕೊಡಂಗಿಲ್ಲ ಸರ.
ಹ್ಞೂ okay
ಅದರಿಂದ ಭಾಳ ನಷ್ಟ ಐತ್ರಿ ಸರ್. ನೀವು ಒಟ್ಟು ನಮಗೆ ಹೆಲ್ಪ್ ಮಾಡ್ಬೇಕು ರೀ ಸರ್, ಸುದ್ದಿ ಮಾಡಿರಿ.
okay okay thank you Shailesh Guarantee News ಜೊತೆ ಮಾತಾಡಿದ್ದಕ್ಕೆ. ಎಸ್, ಇನ್ನು ಮತ್ತೊಬ್ಬರು ಸ್ಥಳೀಯರಿದ್ದಾರೆ, ಸುರೇಶ್ ಗಿರಿಯಪ್ಪ ಕಿವುಡಿ ಅಂತ ಹೇಳಿ. ಸುರೇಶ್ ಅವರೇ ನಮಸ್ಕಾರ.
ನಮಸ್ಕಾರ ರೀ ಸರ್.
ಅಲ್ಲ, ಈಗ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆಯಲ್ಲ ನಿಮಗೆ, ಯಾರ ಗಮನಕ್ಕೆ ತಂದಿದ್ದೀರಿ ನೀವು?
ಈಗ ಎಲ್ಲರಿಗೆ ಡಿ ಸಿ ಅವ್ರ ಗಮನಕ್ಕೆ ತಂದೀವಿ ರೀ ಸರ, ತಹಸೀಲ್ದಾರ್ ಸಾಹೇಬ್ರಿಗೆ ರೀ, ಮತ್ತು ಪೊಲ್ಯೂಷನ್ ಬೋರ್ಡ್ ರೀ.
ಹಾ, ಏನ್ ಹೇಳ್ತಾರೆ ಮತ್ತವರು?
ಅವ್ರು ಏನು ಕ್ಯಾರೇನೇ ಇಲ್ಲ ರೀ ಸರ.
ಹಾ
ಅವ್ರಿಗೆ ಈಗ ರೈತ್ರಿಗೆ ಏನು ಈಗ ನಾವು ಏನು ಬೇಕು, ನಮಗೇನು ಅಮೌಂಟ್ ಅದರಿಂದ ಇದು ಆಸೆನೇ ಇಲ್ಲ ರೀ ಸರ. ಇದ್ದಿದ್ದು ಹೇಳ್ತೇನೆ.
ಹಾ
ಈಗ ಏನಾಗೈತೆ ರೀ ನಮ್ಗೆ, ಏನಾಗೈತಿ ಇವು ಒಟ್ಟು ಹೊಲಕ್ಕೆ ಡಸ್ಟ್ ಬೀಳುಕ ಅಮೌಂಟ ಇದನ್ನ ಕೊಡ್ತೀನಂತ ಫಸ್ಟ್ ಹೇಳಿದ್ರಿ ಅವರು ಸರ.
ಹ್ಮ್ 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 ಹ್ಮ್
ಹಾಂ, ಇಷ್ಟು ಇಂತಿಷ್ಟು ಎಕರೆಗೆ ಇಷ್ಟು ಕೊಡ್ತೀನಂತಂದು ಅಕೌಂಟಿಗೆ ಹೋಗಿ ಇಟ್ಟಿದ್ರು ರೀ.
ಅದೇ ನಷ್ಟ ಪರಿಹಾರ ಅಂತ.
ಹಾಂ, ನಷ್ಟ ಪರಿಹಾರ ರೀ.
ಹ್ಮ್
ಆ ಪರಿಹಾರದಾಗ ರೀ ಅವ್ರ ಒಟ್ಟು ಲೀಡ್ರುಗಳು ಒಂದಿಷ್ಟು ತಗೋತಾರೆ ರೀ ಸರ್. ಒಂದು ಊರಿಗೆ ಒಂದು ನಾಲ್ಕು ನಾಲ್ಕು ಮಂದಿ ರೀ ಸರ್.
ಹ್ಮ್
ಹಾಂ, ಅದನ್ನ ಆಫೀಸರಿಗೆ ಕೊಡ್ತಾರೆ ರೀ. ಯಾವ ಪೊಲೀಸ್ ಸ್ಟೇಷನ್ ಆತು ರೀ, ಏನು ಡಿ ಸಿ ಆತು ರೀ, ಮತ್ತು ಎ ಸಿ ಆತು ರೀ, ಇವು ಏನು ತಹಸೀಲ್ದಾರ್ ಆಫೀಸ, ಪೊಲ್ಯೂಷನ್ ಬೋರ್ಡ್ ರೀ, ಮತ್ತು ಬಳ್ಳಾರಿ ಅವರು ಅವ್ರಿಗೆ ಅರ್ಜಿ ಬರ್ದೀವಿ ರೀ ಸರ್ ನಾವು.
ಹ್ಮ್ ಹ್ಮ್
ಎಲ್ಲ ಬರೋದ್ರು ಏನು ಕ್ಯಾರೇನೇ ಇಲ್ಲ ಸರ. ಬರ್ತಾರೋ ಅವ್ರ ಪರವಾಗಿ ರೀ sir.
ನಿಮ್ಮ ಎಮ್ ಎಲ್ ಎ ಯಾರು?
ಹಾಂ, Timmapur sir, R B R B Timmapur sir.
ನಿಮ್ಮ M L A? ಓ, ತಿಮ್ಮಾಪುರ ಸಾಹೇಬ್ರು. ಓಕೆ, ಅವ್ರ ಗಮನಕ್ಕೆ ತರ್ಬೇಕು ತಾನೇ ಇದನ್ನ?
ಹಾಂ, ಆಯ್ತು, ಅವ್ರಿಗೆ ಕೊಟ್ಟೈತೆ ಸರ್. ಈಗ
ಹಾ
ಅವರು ಏನು ರೀ ಸರ, ಏನು ಹೇಳೋದು ಅವ್ರಿಗೆ, ಇನ್ನು ಅವ್ರಿಗೆ ಏನು ಮಾಡ್ತಾರೆ ಅವ್ರಿಗೆ ಗೊತ್ತು ರೀ ಸರ್. ಅವ್ರಿಗೆ ಈಗ ಅರ್ಜಿ ಕೊಟ್ಟಿವಿ ರೀ ಸರ.
ಹ್ಮ್
ಈಗ ಏನು ಹೇಳ್ತಾರೆ ನೋಡೋಣಲ್ಲ ಸರ್. ಅವರು ಅವರು ಏನು ರಿಯಾಕ್ಷನ್ ಏನು ಮಾಡ್ತಾರೆ ನೋಡೋಣ ರೀ ಸರ. ಈಗ ಬೇಕಾದ್ರೆ ಲೈನ್ ಮೇಲೆ ತಗೋರಿ ಸರ್, ಮಾತಾಡೋಣ ಸರ.
ಈಗ ಹೆಂಗೆ ಈ ಹಾಂ ಇದರಿಂದ ನಿಮ್ಗೆ ಏನು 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 ಪ್ರಾಬ್ಲಮ್ ಆಗ್ತಾ ಇದೆ? ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಸರ, ಕುಡು ನೀರಿಗೆ ಡ ಇದ್ರಿ ಸರ್, ನೀರು ಬಂದು ಬೀಳ್ತಾವಲ್ಲ ಸರ ಬಾಯಿಗೆ ಈ ಹಾಂ ಹಾಂ ಕುಡಿಯೋ ನೀರಲ್ಲಿ ಸರ.
ಫುಲ್ ಧೂಳೆಲ್ಲ ಕುಡಿಯೋ ನೀರಲ್ಲಿ.
ಮತ್ತು ಮೇವು ಅಂತೂ ಎಮ್ಮೆ ಎಮ್ಮೆಗಳು ಒಟ್ಟು ರುಜುನ ಇಲ್ಲ ಸರ.
ಹಾಂ ಹಾಂ
ಹಾಂ, ಮತ್ತು ರೀ ಮನುಷ್ಯರು ಈ ಕಾಯಿಪಲ್ಲೆ ಆಗಲಿ ಸರ, ಏನಾರ ಇವು ಬೆಳೆ ಹಾಕಿದಿಂದ್ರಿ ಸರ, ಅವು ರುಜುನ ಇಲ್ಲ ಸರ.
ಹ್ಞೂ ಹಾಂ ಹಾಂ
ಆ ಡಸ್ಟ್ ಬಿದ್ದು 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 ಸರ ಅವು ಏನು ಇಳುವರಿನ ಬರಂಗಿಲ್ಲ ರೀ ಅವು ಅಲ್ಲಿ.
ಹ್ಞೂ
ಹಿಂಗಾಗಿ ಸಮಸ್ಯೆ ಆಗೈತೆ ರೀ. ನಾವು ಏನು ಉರ್ಲ್ ಹಾಕೋ ಪರಿಸ್ಥಿತಿನ ಬಂದೈತೆ ರೀ ಸರ. ಆ ಲೆಕ್ಕಕ್ಕೆ ತಂದು ಇಟ್ಟಾರ ರೀ ಸರ್. ಮತ್ತು ಇನ್ನು ದೊಡ್ಡದು ಮಾಡಿದ್ರೆ ಅಂದ್ರೆ ರೀ ಇನ್ನೂ ತೀರಾ ಹಾನಿ ಸರ.
ಹ್ಞೂ ಹ್ಞೂ ಹ್ಞೂ
ಎದಕ್ಕೂ ನಾವು ಬಾತಿ ಬಾರ್ದು ಸರ, ಒಟ್ಟು ಏನೂ ಉಪಯೋಗ ಇಲ್ಲ ಸರ್. ನಾವು ಕಿತ್ತು ಎಲ್ಲಾರು ಹೋಗಬೇಕು ರೀ, ಎಲ್ಲಿಕ ಉರ್ಲ್ ಹಾಕೋಬೇಕು ರೀ.
ಹೌದು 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 ಹೌದು. ಹ್ಞೂ ಅದಕ್ಕೆ ನೀವು ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸಬಾರ್ದು ಅಂತ ಈಗ ಹೋರಾಟ ಮಾಡ್ತಿದ್ದೀರಿ.
ಹಾಂ ರೀ. ಹ್ಞೂ ಸರ್, ಒಟ್ಟು ಅದನ್ನ ನಮಗೆ ಏನು ಬೇಡ ಸರ. ಇದ್ದಾರ ಅವ್ರು ಚಲೋ ತಂಗ ಈಗ ಏನು ಮಾಡಿರಲ್ಲ ಸರ, ಇದನ್ನ ಮಾಡಿ ಪೊಲ್ಯೂಷನ್ ಕಂಟ್ರೋಲ್ಕ ಅದು ಏನು ಡಸ್ಟ್ ಬರಬಾರ್ದು ಅನ್ನೋಂಗೆ ಅವ್ರು ವ್ಯವಸ್ಥೆ ಮಾಡ್ಕೋಬೇಕು ರೀ ಸರ.
ಹ್ಮ್ ಹಾ ಹೌದು.
ಅದು ಆಲ್ರೆಡಿ ಅವ್ರು ಮಾಡ್ಕೊಳಂಗಿಲ್ಲ ಸರ. ದಬಾಣಿಕೆಗೆ ಹೋಗಿಟ್ಬಿಟ್ಟಾರೆ ಗುಂಡಾಗಿರಿ ಸರ, ಒಂದು ಗುಂಡಾಗಿರಿ.
ಹಾ
ನಮ್ಮ ರೈತರು ಅನ್ನೋದು ನಾವ ಬೆನ್ನೆಲುಬು ಹೋತಾರೆ, ಎಲ್ಲಾರು ಹೋತಾರೆ ಸರ್ ಬೆನ್ನೆಲುಬು. ಏನು ಅದು ಯಾವ ಜಿ ಟಿ ಜಾರಿ ಬಿಟ್ಟೈತ್ರಿ ಸರ್.
ಹಾ ಹಾ
ಅದಕ್ಕೆ ಅವ್ರು ಏನೂ ಇಲ್ಲ ಸರ, ಒಟ್ಟು ತಾವು ಗಾಂವ್ ಬಂದಂಗೆ ರೀ.
ಹ್ಮ್ ಹ್ಮ್
ಎ ಸಿ ಡಿ ಸಿ ಇವ್ರು ಏನು ರೀ ಸರ, ಎಷ್ಟು ಅರ್ಜಿ ಕೊಡುದ್ರಿ ಸರ? ಮೈನ್ಸ್ನು ಅನ್ಲೀಗಲ್ ಸರ್ ಇಲ್ಲಿ.
ಹ್ಮ್
ಮತ್ತು ರೀ ಅಲ್ಲಿ ಮದ್ದಿನ ಎಲ್ಲ ಅನ್ಲೀಗಲ್ ಸರ. ಎಷ್ಟು ಅರ್ಜಿ ಬರೋರು ಏನೂ ಸಂಬಂಧ ಇಲ್ಲ ಸರ್. ನಿಮ್ಗೆ ಬೇಕಾರೆ ಅರ್ಜಿ ಅಟ್ಟು ಸರ್ ಕೊಡ್ತೀನಿ ಬೇಕಾರ ಎಲ್ಲ ಏನು ಕ್ಯಾರಿನೇ ಇಲ್ಲ ಸರ್. ಇದು ಹತ್ತು ವರ್ಷ ಆತ್ರಿ ಸರ್ ಇದ್ರ ಜೋಡಿ ಹೋರಾಡಕತ್ರಿ. ಮತ್ತು ನಮ್ಮ ಮ- ಸ್ಥಳೀಯ ಮಂದಿನ ಏನು ಮಾಡ್ತಾರೆ ಸರ, ಸಣ್ಣ ಪುಟ್ಟ ಕೆಲಸಕ್ಕೆ ತಗೋತಾರೆ ಸರ.
ಹಾ
ಇದಕ್ಕೆ ಅವು ಹೊರಗೇನು ಅಟ್ಟು ರೀ ಸರ.
ಹ್ಮ್
ಮೊದಲು ಏನಂತ ಹಾಕ್ಯಾರ್ರಿ ಸರ್ ಪ್ಲ್ಯಾಂಟ, ಡಿ ಸಿ ಅವರು ಬಂದಾರು, ಮಿನಿಸ್ಟ್ರು ಬಂದಾರು, ಎಲ್ಲರೂ ಇದ್ರು ಸರ್ ಆ ಟೈಮ್ದಾಗ.
ಹ್ಮ್ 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 ಹ್ಮ್
ಎಮ್ ಎಲ್ ಎಗಳು ಇದ್ರಿ ಆ ಟೈಮ್ದಾಗ. ನಮ್ಗೆ ಅನುಕೂಲ ಮಾಡ್ತನಂತ ಮಾಡ್ಯಾರ್ರಿ ಸರ್. ಈಗ ಅನುಕೂಲ ಒಂದು ಈಟಿ ಏನೂ ಇಲ್ಲ ಸರ್. ಒಂದು ನಾಲ್ಕು ಮಂದಿಗೆ ಅನುಕೂಲ ನೋಡಿರಿ ಸರ್.
ಹ್ಮ್ ಎಸ್ ಎಸ್ ಇದನ್ನ ಸುರೇಶ್ ಅವರೇ ನಾವು ಸಂಬಂಧಪಟ್ಟಂತವರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ, ನೋಡೋಣ ಏನ್ ಮಾಡ್ತಾರೆ ಅಂತ ಹೇಳಿ.
What
Thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ.
ಹ್ಞೂ.
ಮತ್ತಷ್ಟು ಅಪ್ಡೇಟ್ಸ್ ಸ್ಮಾಲ್ ಬ್ರೇಕ್ ನಂತರ.
ನೀವು ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿದ್ದೀರಾ? ಯಾವುದೇ ಔಷಧಿ ತಗೊಂಡ್ರೂ ಕಂಟ್ರೋಲ್ ಆಗ್ತಿಲ್ವಾ? ಆಯುರ್ವೇದ ಚಿಕಿತ್ಸೆ ಪಡೆದ್ರೆ ಡಯಾಬಿಟಿಸ್ನಿಂದ ಮುಕ್ತಿ ಗ್ಯಾರಂಟಿ. ಚಿಕಿತ್ಸೆ ಪಡೆಯೋದ್ ಹೇಗೆ? ಸಕ್ಕರೆ ಕಾಯಿಲೆ ಓಡಿಸೋದ್ ಹೇಗೆ? ನೇರ ಪ್ರಸಾರದಲ್ಲಿ ಆರೋಗ್ಯ ಸಲಹೆ ಕೊಡ್ತಾರೆ ಡಾಕ್ಟರ್ ಸಂತೋಷ್ ಗುರೂಜಿ. ಆರೋಗ್ಯ ದೇಗುಲ ವೀಕ್ಷಿಸಿ ಸಂಜೆ ನಾಲ್ಕು ಮೂವತ್ತಕ್ಕೆ.
ಸ್ಪರ್ಧಾ ಜಗತ್ತಿನಲ್ಲಿ ಸದ್ದು ಮಾಡಿದವರು, ಕ್ರಿಯೇಟಿವಿಟಿ ಹೊಸತನದ ಮೂಲಕ ಬ್ರ್ಯಾಂಡ್ ಸೃಷ್ಟಿಸಿದವರು, ಶ್ರೇಷ್ಠತೆ ಗುಣಮಟ್ಟದಲ್ಲಿ ಜನರ ನಂಬಿಕೆ ವಿಶ್ವಾಸ ಗಳಿಸಿದವರು, ಸವಾಲು ಮೆಟ್ಟಿ ನಿಂತು ಶ್ರಮ ಪಟ್ಟು ಸ್ವಂತ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದವರು. ಇವರದ್ದು ಕೇವಲ ಹೆಸರಲ್ಲ, ಬ್ರ್ಯಾಂಡ್ಗಾಗಿ ಎಂದಿಗೂ ರಾಜಿಯಾಗದ ಬದ್ಧತೆ. ಮಾರುಕಟ್ಟೆ ಮಹಾ ಜಗತ್ತಿನಲ್ಲಿ ಗೆದ್ದ ಮಹಾನ್ ಸಾಧಕರ ಸಕ್ಸಸ್ ಸೀಕ್ರೆಟ್ ಗೇಮ್ ಚೇಂಜರ್.
Welcome back. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮಹಾ ಎಡವಟ್ಟಾಗಿದೆ. ಅಧಿಕಾರಿಗಳ ಎಡವಟ್ಟಿನಿಂದ ಬಡ ಮಕ್ಕಳ ಭವಿಷ್ಯ ಅತಂತ್ರ ಆಗಿದೆ. ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಗೋಲ್ಮಾಲ್ ನಡೆದಿರೋದು. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮಹಾ ಎಡವಟ್ಟಾಗಿದೆ. ಅಧಿಕಾರಿಗಳ ಎಡವಟ್ಟಿನಿಂದ ಬಡ ಮಕ್ಕಳ ಭವಿಷ್ಯ ಅತಂತ್ರ ಆಗಿದೆ. ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಆಯ್ಕೆಯಲ್ಲಿ ಗೋಲ್ಮಾಲ್ ನಡೆದಿದೆ. ಮೊದಲ ಅರ್ಹತಾ ಪಟ್ಟಿಯಲ್ಲಿ ಒಂಬತ್ತು ವಿದ್ಯಾರ್ಥಿಗಳ ಹೆಸರೇ ಇಲ್ಲ. ಆಯ್ಕೆಯಾದಂಥ ಒಂಬತ್ತು ವಿದ್ಯಾರ್ಥಿಗಳ ಹೆಸರೇ ಇಲ್ಲ. ಆಯ್ಕೆಯಾಗಿದ್ದ ಒಂಬತ್ತು ವಿದ್ಯಾರ್ಥಿಗಳ ಹೆಸರು ಕೈಬಿಟ್ಟಿದ್ದು ಯಾಕೆ ಅಧಿಕಾರಿಗಳು? ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಭಾರಿ ನಿರಾಸೆ ಆಗಿದೆ. ಆರನೇ ತರಗತಿ ಪ್ರವೇಶಕ್ಕೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಕೈಬಿಟ್ಟಿದ್ದಾರೆ ಅಧಿಕಾರಿಗಳು. ತನಿಖೆಗೆ ಒತ್ತಾಯಿಸಿ ನ್ಯಾಯಕ್ಕಾಗಿ ಮನವಿ ಮಾಡ್ತಾ ಇದ್ದಾರೆ ಪೋಷಕರು. ಬಾಲ್ಕಿಯ ಕರಡೆಯಾಳ ಶಾಲೆಯ ಪ್ರವೇಶಕ್ಕಾಗಿ ನಡೆದಿದ್ದ ಆಯ್ಕೆ ಪ್ರಕ್ರಿಯೆ ಇದು. ಮೊದಲಿಗೆ ಮೂವತ್ತೈದು ವಿದ್ಯಾರ್ಥಿಗಳ ಹೆಸರು ಫೈನಲ್ ಮಾಡ್ತಾರೆ ಅಧಿಕಾರಿಗಳು. ನಂತರ ಒಂಬತ್ತು ವಿದ್ಯಾರ್ಥಿಗಳ ಹೆಸರನ್ನ ಕೈಬಿಟ್ಟು ಎರಡನೇ ಪಟ್ಟಿಯಲ್ಲಿ ಹೊಸಬರನ್ನ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳ ಎಡವಟ್ಟಿನಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರ ಸ್ಥಿತಿಯಲ್ಲಿದೆ. ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾರಿ ಗೋಲ್ಮಾಲ್ ನಡೆದಿದೆ ಅಂತ ಪೋಷಕರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ತನಿಖೆಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ ಪೋಷಕರ ನಿಯೋಗ. ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಡೆದಿರುವಂತ ಅನ್ಯಾಯ ಇದು. ಸೊ ಪ್ರತಿಭಾವಂತ ವಿದ್ಯಾರ್ಥಿಗಳ ಪಾಲಕರ ನಿಯೋಗದಿಂದ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ನೀಡಲಾಗಿದೆ.
ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಸ್ ಟಿ ಆಫೀಸ್ನಲ್ಲಿ ಯಾವ ರೀತಿಯಾಗಿದೆ ಅಂತಂದ್ರೆ, ಕಡ್ಯಾಳ ಗುರುಕುಲ ಎಕ್ಸಾಮ್ ಬರ್ತಾ ಬರೆದಿರ್ತಕ್ಕಂತಹ ಮಕ್ಕಳಲ್ಲಿ ಸುಮಾರು ಜನ ಸಿಂಗಲ್ ಪೇರೆಂಟ್ಸ್ ಇದ್ದಿನವ್ರಿಗೆ ಏಯ್ಟಿ ಪರ್ಸೆಂಟ್ ಜನರಿಗೆಲ್ಲ ಸೆಲೆಕ್ಟ್ ಮಾಡಿ ಲಿಸ್ಟ್ ಬಿಡು ಲಿಸ್ಟ್ ಹಚ್ಚಾರ ಇಲ್ಲಿ ಎಸ್ ಟಿ ಆಫೀಸ್ದಾಗ. ಅವಾಗ ಹೋಗಿ ನೋಡಿನಾಗ ಇವರೆಲ್ಲ ಯಪ್ಪ ನನ್ನ ಮಗನಿಗೆ ಸೆಲೆಕ್ಟ್ ಆಗ್ಯಾನ, ನನ್ನ ಮಗಳು ಸೆಲೆಕ್ಟ್ ಆಗ್ಯಾನ ಅಂತ ಇವರೆಲ್ಲ ಖುಷಿದಾಗ ಅಡ್ಮಿಷನ್ ಮಾಡ್ಲಕ್ ಹೋಗಿ ಎಲ್ಲಿ ಕಡ್ಯಾಳ ಗುರುಕುಲ ಸ್ಕೂಲಿಗೆ. ಅಲ್ಲಿ ಕಡ್ಯಾಳ ಗುರುಕುಲ ಸ್ಕೂಲಿಗೆ ಹೋದ್ರೆ ಅವ್ರು ಏನಂತಂದ್ರೆ ನಿಮ್ಮ ಡಿ ಸಿ ಆಫೀಸಿಂದ ಏನೋ ಪರ್ಮಿಷನ್ ಬಂದಿಲ್ಲ, ಪರ್ಮಿಷನ್ ಬಂದಿಲ್ಲ ತೋತಾರ ಅಂತಂದ್ರೆ ಇವರೆಲ್ಲ ಏನಂದ್ರೆ ನನ್ನ ಮಕ್ಕಳಿಗೆ ಸೆಲೆಕ್ಟ್ ಆಗ್ಯದಪ್ಪ ಹೆಂಗೆ ತಗೋತಾರ ಅಂತ ಹೇಳಿ ಇವರಿಗೆಲ್ಲ ಬೇರೆ ಬೇರೆ ತರ ಮುರಾರ್ಜಿ, ನವೋದಯ ಯಾವ್ದಾವ್ದೋ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವರಿಗೆಲ್ಲ ಅವಕಾಶ ಸಿಕ್ಕಿತ್ತು. ಯಪ್ಪ ಕಡ್ಯಾಳ ಗುರುಕುಲ ಒಂದು ಒಳ್ಳೆ ಸಂಸ್ಥೆ ಅದ, ನಮ್ಮ ಮಕ್ಕಳಿಗೆ ಅಲ್ಲೇ ಅಡ್ಮಿಷನ್ ಮಾಡಮ್ ಅಂತ ಹೇಳಿ ಇವ್ರು ಅಲ್ಲಿ ಹಂಗೆ ಸೀಟ್ ಸಿಕ್ಕ್ಯದ ಮತ್ತೆ ಅದಕ್ಕೆ ಇಲ್ಲಿ ಮಾಡಮ್ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಲಕ್ ಹಚ್ಚಾರ. ಅಲ್ಲೆಲ್ಲ ಕ್ಯಾನ್ಸಲ್ ಮಾಡಿಸಿ ಇವ್ರಿಗೆ ಅವ್ನ ಕಡ್ಯಾಳ ಗುರುಕುಲ ಭರವಸೆ ಕೊಂಡ್ ಕುಂತಿರು. ಆದ್ರೂ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ಯಾರ ಅಂದ್ರೆ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡತ್ತಾರೆ. ಫಸ್ಟ್ ಲಿಸ್ಟ್ ಒಳಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇವರಿಗೆಲ್ಲ ತಿಳಿಸಿ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡ್ಯಾರ. ಸೆಕೆಂಡ್ ಲಿಸ್ಟ್ ಒಳಗೆ ಏನ್ ಮಾಡ್ಯಾರ, ಫಸ್ಟ್ ಲಿಸ್ಟ್ ಒಳಗೆ ಇದ್ದಿಂದ ಇಪ್ಪತ್ತು ವಿದ್ಯಾರ್ಥಿಗಳದ್ದು ಹೆಸರು ಎಂಬುದ್ರ ಒಂದು ಕ್ಯಾನ್ಸಲ್ ಮಾಡ್ಯಾರ. ಅಂದ್ರೆ ಇವೆರಡೂ ನಡ್ಬರ್ಕ ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ರು ನಡ್ಬರ್ಕ ಏನೋ ವ್ಯವಹಾರ ಆಗ್ಯದ. ಅದು ಒಂದು ಅದು ವ್ಯವಹಾರ ಒಂದ್ ಹೇಳಿ ಇಲ್ಲಿ ಇರ್ತಕ್ಕಂಥ ನಾವು ಡಿ ಸಿ ಅವರಿಗೆ ಮೆಮೊರಂಡಮ್ ಕೊಡ್ಲಕ್ ಬಂದಿದ್ದೆವು. ಇದು ಸೂಕ್ತವಾದ ತನಿಖೆ ಆಗ್ಬೇಕು. ಸೂಕ್ತವಾದ ತನಿಖೆ ಆಗಲ್ ಹೋಯ್ತು ಅಂತಂದ್ರೆ ನಾವು ಇದ್ರ ಬಗ್ಗೆ ಒಂದು ಉಗ್ರ.
ಇವತ್ತು ಬೀದರ ಜಿಲ್ಲೆಯಲ್ಲಿ ಕಡ್ಯಾಳ ಗುರುಕುಲ ಶಾಲೆಯಲ್ಲಿ ಒಂದು ಪ್ರವೇಶ ಪರೀಕ್ಷೆಯಲ್ಲಿ ಗೊಂಡ ಸಮುದಾಯದ ವಿದ್ಯಾರ್ಥಿಗಳಿಗೆ ಒಂದು ಘನಘೋರ ಅನ್ಯಾಯವನ್ನು ಆಗಿರ್ತಕ್ಕಂಥದ್ದು ನಾವು ಇಲ್ಲಿ ಕಾಣ್ತೀವಿ. ಸುಮಾರು ಮೆರಿಟ್ ಸಿ ಇ ಟಿಯಲ್ಲಿ ಅತಿ ಹೆಚ್ಚು ರ್ಯಾಂಕ್ಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನ ಪರಿಗಣಿಸದೆ ಪರಿಗಣಿಸಿದ್ರು, ಫಸ್ಟ್ ಲಿಸ್ಟ್ನಲ್ಲಿ ಹೆಸರು ಕೂಡ ಹಾಕಿದ್ರು. ನಂತರ ಆ ಒಂದು ಶಾಲೆಯ ಆಡಳಿತ ವರ್ಗದವರು ಗೋಲ್ಮಾಲ್ ಮಾಡಿ ಅವ್ಯವಹಾರ ಮಾಡಿ ಇವತ್ತು ಸೆಕೆಂಡ್ ಲಿಸ್ಟ್ ಅನ್ನ ಅವ್ರ ಫಸ್ಟ್ ಲಿಸ್ಟ್ ಅಲ್ಲಿ ಸೆಲೆಕ್ಷನ್.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ಏನಿದು ಎಡವಟ್ಟು, ಯಾವ ರೀತಿಯಾಗಿ ಅನ್ಯಾಯ ಆಗಿದೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ?
ರಾಮ್, ಇದು ಏನು ಜಿಲ್ಲೆಯ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಏನು ಒಂದು ಎಕ್ಸಾಮ್ ಮೂಲಕ ಅವರಿಗೆ ಒಂದು ಆರನೇ ತರಗತಿಗೆ ಪ್ರವೇಶ ದಾಖಲಾತಿ ಮಾಡ್ಕೊಳ್ಳಿಕ್ಕೆ ಈ ಒಂದು ಇದಿರುತ್ತೆ. ಅದ ಆದ್ರೆ ಇಲ್ಲಿ ಪರಿಶಿಷ್ಟ ವರ್ಗಗಳ ಅಧಿಕಾರಿಗಳಿಂದ ಸಾಕಷ್ಟು ಒಂದು ಎಡಗ ಎಡವಟ್ಟಾಗಿದೆ ಮತ್ತು ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಣದ ವ್ಯವಹಾರ ಆಗಿದೆ ಅನ್ನೋ ಮಾತುಗಳು ಮತ್ತು ಆರೋಪ ಪೋಷಕರು ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಈ ಕೌ ಭಾಲ್ಕಿ ತಾಲೂಕಿನ ಕರಡಿಯಾಳ ಸರ್ಕಾರ ಒಂದು ಶಾಲೆಗೆ, ಪ್ರತಿಷ್ಠಿತ ಶಾಲೆಗೆ ಪರಿಶಿಷ್ಟದ ವರ್ಗದ ವಿದ್ಯಾರ್ಥಿಗಳಿಗೆ ಎಲಿಜಿಬಿಲಿಟಿ ಸಲುವಾಗಿ ಒಂದು ಎಕ್ಸಾಮ್ ತಗೋತಾರೆ. ಎಕ್ಸಾಮ್ ತಗೊಂಡು ಕಳೆದ ತಿಂಗಳು ಅವರು ಅರ್ಹರಂದು ಒಂದು ಮೊದಲನ ಪಟ್ಟಿಯಲ್ಲಿ ಅವರ ಹೆಸರು ಫೈನಲ್ ಮಾಡಿ ಅವರ ಬೋರ್ಡ್ಗೆ ಅಂಟಿಸ್ತಾರೆ. ಅದಾದ ನಂತರ ಕೆಲ ದಿನಗಳ ಬಳಿಕ ಎರಡನೇ ಪಟ್ಟಿಯಲ್ಲಿ ಒಂಬತ್ತು ವಿದ್ಯಾರ್ಥಿಗಳ ಹೆಸರನ್ನ ಕೈಬಿಟ್ಟು ಬೇರೆ ವಿದ್ಯಾರ್ಥಿಗಳ ಹೆಸರನ್ನ ಫೈನಲ್ ಮಾಡಿ ಈ ವಿದ್ಯಾರ್ಥಿಗಳು ಅರ್ಹರಿಲ್ಲ ಅಂತ ಪರಿಶಿಷ್ಟ ವರ್ಗದ ಇಲಾಖೆಯ ಅಧಿಕಾರಿಗಳು, ಬೀದರ್ನ ಅಧಿಕಾರಿಗಳು ಆ ಪಟ್ಟಿಯಲ್ಲಿ ಆ ಹೆಸರು ಕೈಬಿಟ್ಟಿರ್ತಾರೆ. ಆದ್ರೆ ಆ ಹೆಸರು ಸೆಕೆಂಡ್ ಪಟ್ಟಿಯಲ್ಲಿ ವಿದ್ಯಾರ್ಥಿಗಳ ಹೆಸರು ನಮೂದು ಇರುತ್ತಲ್ಲ, ಅವರ ಅಂಕಗಳು ಕಡಿಮೆ ಇರುತ್ತೆ. ಮೊದಲನೇ ಪಟ್ಟಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಅಂಕಗಳು ಜಾಸ್ತಿ ಇರುತ್ತೆ. ಹೀಗಾಗಿ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಗೋಲ್ಮಾಲ್ ಆಗಿದೆ, ಹಣದ ಒಂದು ವ್ಯವಹಾರ ನಡೆದಿದೆ. ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪ್ರತಿಭಾವಂತ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಮೋಸ ಆಗಿದೆ ಅನ್ನೋ ಮಾತುಗಳು, ಆರೋಪಗಳು ಪೋಷಕರು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ಆ ಪೋಷಕರ ನಿಯೋಗ. ಒಂಬತ್ತು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಮೊದಲ ಪಟ್ಟಿಯಲ್ಲಿ ಅವರ ಹೆಸರನ್ನ ಫೈನಲ್ ಮಾಡಿ ಎರಡನೇ ಪಟ್ಟಿಯಿಂದ ಅಧಿಕಾರಿಗಳು ಅವರ ವಿದ್ಯಾರ್ಥಿಗಳ ಒಂದು ಹೆಸರನ್ನ ಕೈಬಿಟ್ಟಿದ್ದಾರೆ. ಹೀಗಾಗಿ ಏನು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಅನ್ಯಾಯ ಆಗಿದೆ ಅನ್ನೋ ಮಾತು ಮತ್ತು ಆರೋಪ ಆ ಪೋಷಕರು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈ ಕುರಿತು ತನಿಖೆ ಆಗ್ಬೇಕು ಮತ್ತು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು ಅನ್ನೋ ಮಾತು ಪೋಷಕರದಾಗಿರುವಂತದ್ದು. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಶಿವಯ್ಯ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಋತುಮತಿಯಾದ ದಿನದಿಂದ ಭವಿಷ್ಯ ತಿಳಿಯಬಹುದಾ? ಎಲ್ಲಿ, ಯಾವಾಗ ಋತುಮತಿಯಾದ್ರೆ ಆರೋಗ್ಯ ಹೇಗಿರುತ್ತೆ? ಈ ವಾರ ಯಾವ ರಾಶಿಗೆ ಒಳಿತು?